ಯಾಕಂದ್ರೆ ಎಲ್ಲಾ ಕಡೆ ಹಾಡಿಕೆ ಮಾಡೋದು ಬೇರೆ, ಇವತ್ತು ಕುರ್ಚಿ ಊರಾಗ ಹಾಡಿಕೆ ಮಾಡೋದು ಬೇರೆ ಅದ.
ಬ್ಯಾರೆ ಅದಪ್ಪ, ಬ್ಯಾರೆ ಅದ.
ಆ ಹಾಲು ಶಿರಗುರು ಮಾಸ್ತರ್ ಎಲ್ಲಾರ ಕಡೆ ಹಾರ್ಯಾಡಿ ಬಂದಿರ್ಬೇಕಾರೆ ಇಲ್ಲಿ ಹಾರ್ಯಾಡೋದು ಬಾಳ ಬಿರಿ ಐತಿ. ನಮ್ಮ ಬುಕ್ಕಿಗೆ ತಕ್ಕಂಗ ನಿಮ್ಮ ಉತ್ತರ ಬತ್ತದ ಕುರ್ಚಿ ಊರಾಗ ಇವತ್ತು ಹಾಲು ಶಿರಗುರು ಮಾಸ್ತರ್ ಅಂತ ಹವಾ ಕುಡಿ ಹೊಡೆದು ಹರಿವತ್ತಿ ಐತೈತಿ ನಿಮ್ಮ ಮಂಗಳಾರತಿ ಆದ ಬಳಕ. ಕಮಿಟಿ ಅವ್ರಿಗೆ ಹೇಳೋದೊಂದಾಗ್ಯದ, ಅವ್ರು ಮಾಡೋದೊಂದಾಗ್ಯದ.
ಹೌದಪ್ಪ.
ಅವರು ಹಿಡ್ಕೊ ಹುಡುಗ. ಆ ನಮ್ಮ ಕಮಿಟಿ ಶಂಕರಣ್ಣವ್ರು ಬಂದು ಘರ್ಷಣೆ ರೂಪದೊಳಗೆ ನೇರವಾಗಿ ಮಾಡ್ರಿ ಸರ್ ಅಂತ ಅವ್ರು ಹೇಳಿಗ್ಯಾರ.
ಗುಲಾಲ ಬಂದು ಹೌದ್.
ಇವರು ಅಡಕಿಟ್ಟು ಪ್ರಶ್ನೆ ಮಾಡ್ಯಾರ.
ಏನತ್ ಮಾಡ್ಯಾರಿಪ್ಪ?
ಅಡಕಿಟ್ಟು ಏನ್ ಮಾಡ್ಯಾರಪ್ಪ ಅಂತಂದ್ರ, ಲಕ್ಷ್ಮೀದೇವಿ ಮತ್ತು ಯಾರು ಏನಾಗಿದ್ದರು ಎಂದು ಯಾರು ನಂಬಿಕೆಯಾಗಿದೆ,
ಏನ್ ಮಾಡ್ಯಾರಿಪ್ಪ? ಹೌದ್. ಲಕ್ಷ್ಮೀದೇವಿ ಮತ್ತು
ಯಾರು ಏನಾಗಿದ್ದರು ಎಂದು ಯಾರು ನಂಬಿಕೆಯಾಗಿದೆ, ಇದು ಒಂದನೇ ಪ್ರಶ್ನೆ ಕೇಳ್ಯಾರ.
ಇದು ಒಂದೇ ಪ್ರಶ್ನೆ.
ಇನ್ನು ಎರಡನೇದು ಏನ್ ಕೇಳ್ಯಾರ, ಕಪಿಲ ಮುನಿಯ ವಾಸಸ್ಥಾನವು ಯಾವನ ವಾಸಸ್ಥಾನಕ್ಕಿಂತ ಸುಮಾರು ಎಷ್ಟು ಕಿಲೋಮೀಟರ್ ಅಂತರದಲ್ಲಿದೆ?
ಹೌದ್ ಹೌದ್.
ಇವೆರಡು ಪ್ರಶ್ನೆ ಕೇಳ್ಯಾರ. ಅವ್ರ ಪ್ರಶ್ನೆ ಕೇಳಿ ಆ ಒಂದ್ ಐದರಿಂದ ಹತ್ತು ಮಿನಿಟ್ನಾಗ ಅಂದ್ರೆ ಪಾಳೆ ಮುಗಿಸ್ಯಾರ. ನಾವು ಹುಡುಕ್ಯಾಡಕ್ ಹೋದ್ರೂ ಇದು ಉತ್ತರ ಸಿಕ್ಕಿಲ್ಲ ನಮಗೇನ ಇದು.
ಅವರು ಪಾಳೆ ಯಾಕೆ ಮುಗ್ಸ್ಯಾರ ಅನ್ನೋದು ನಮಗೂ ಕೂನ್ ಆಗ್ಯದ.
ಯಾಕ ಹಿಂಗನ?
ನಾವು ಪ್ರಶ್ನೆ ಹುಡುಕ್ಯಾಡ್ತೀವಿ. ಹೌದು ಹೌದು.
ಅದಕ್ಕಿರ್ಲಿ ನೋಡುನು. ಇನ್ನ ಆ ಹೊಳ್ಳಿ ಪಾಳೆ ಬರ್ತಕ್ಕ ಅವಕಾಶ ಕೊಟ್ರದ ಹುಡುಕ್ಯಾಡಿ ನೋಡುನು.
ಹುಡ್ಕ್ಯಾನ್ರಿಪ್ಪ,
ಇನ್ನು ಅವ್ರಿಗೆ ಹೊಳ್ಳಿ ಪ್ರಶ್ನೆ ಮಾಡೋದದ, ಸ್ವಲ್ಪ ಲಕ್ಷ ಕೊಡ್ರಿ, ಮಜಾ ಬಾಳ ಐತಿ ಇಲ್ಲಿ.
ಕೇಳ್ರಲ್ಲ, ನೇರವಾಗಿ ಕೇಳ್ರಿ.
ಯಾಕಂದ್ರೆ ಎಲ್ಲಾ ಕಡೆ ಹಾಡಿಕೆ ಮಾಡೋದು ಬೇರೆ, ಇವತ್ತು ಕುರ್ಚಿ ಊರಾಗ ಹಾಡಿಕೆ ಮಾಡೋದು ಬೇರೆ ಅದ.
ಬ್ಯಾರೆ ಅದಪ್ಪ, ಬ್ಯಾರೆ ಅದ.
ಆ ಹಾಲು ಶಿರಗುರು ಮಾಸ್ತರ್ ಎಲ್ಲಾರ ಕಡೆ ಹಾರ್ಯಾಡಿ ಬಂದಿರ್ಬೇಕಾರೆ ಇಲ್ಲಿ ಹಾರ್ಯಾಡೋದು ಬಾಳ ಬಿರಿ ಐತಿ.
ಮುದಕ್ಕೆ ನಾ ಮಾತಾಡಲ್ಪ, ಅವ್ರ ಊರ್ ಸಮೀಪ ಐತಿ ಇಲ್ಲಿ.
ಹೊಳ್ಯಾಗ ಹೋಗಿ ತರತ್ತೇನು ಇರ್ಲಿ.
ಹೌದು ಹೌದು
ಯಾಕಂದ್ರ ಪ್ರಶ್ನೆ ಕೇಳುದು ಸಸಾರ ಐತಿ, ಖರೆ ಬಿಡಿಸುದು ಬಹಳ ಬಿರಿ ಐತಿ.
ಹೌದಾ? ಬಾಳ ಬಿರಿ ಅದರಿಪ್ಪ.
ಪ್ರಶ್ನೆ ಹೆಂಗದ?
ಹೆಂಗ್ರಿಪ್ಪ?
ಅಮೋಘ ಸಿದ್ಧನಿಗೆ ಹೋಮದ ಕಂಬಳಿ ನೇಮದ ಬೆತ್ತ ಕೈಯಲ್ಲಿ ಕೊಟ್ಟು ನಿನಗೆ ರೇವಣ ಸಿದ್ಧರು ಭೇಟಿಯಾಗಿ ನಿನಗೆ ಗುರುವಾಗಲೆಂದು ಯಾರು ಹಾರೈಸಿ ಕಳಿಸಿದರು?
ಹೌದಾ? ಕೊಟ್ಟು ಭೇಟಿಯಾಗಿ ಇನ್ನೊಮ್ಮೆ ಹೇಳ್ರಿ.
ಹೋಮದ ಕಂಬಳಿ ನೇಮದ ಬೆತ್ತ ಕೊಟ್ಟು
ಕೊಟ್ಟು
ಅವನು ಅಮೋಘ ಸಿದ್ಧ ಕೈಯಾಗ ಕೊಟ್ಟು ನಿನಗೆ ರೇವಣ ಸಿದ್ಧ ಗುರು ಆಗಲಿ ಅಂತ ಹೇಳಿ ಹಾರೈಸಿ ಕಳಿಸಿದವರು ಯಾರು?
ಹೌದಾ? ಇದು ಒಂದೇ ಪ್ರಶ್ನೆ.
ಒಂದನೇ ಪ್ರಶ್ನೆ ಹಿಂಗೆಲ್ಲರಿಗೂ ತಿಳಿಬೇಕದು.
ಹೌದು.
ಅಮೋಘ ಸಿದ್ಧಗ ಹೋಮದ ಕಂಬಳಿ ನೇಮದ ಬೆತ್ತ
ಸಣ್ಣ ಹುಡ್ಕೊಂಡ್ ದಡ್ಡೂರು ದಡ್ಡವ್ರ ತಕ ತಿಳಿಬೇಕು ಮುದುಕ.
ಎಲ್ಲರಿಗೂ ತಿಳಿಬೇಕು, ತಿಳಿಯಾಕತ್ತತಿಲ್ರಿ?
ಏನೇನ್ ತಿಳಿದತ್ತಿಲ್ಲ
ಅಮೋಘ ಸಿದ್ಧಗ ಹೋಮದ ಕಂಬಳಿ ನೇಮದ ಬೆತ್ತ ಕೊಟ್ಟು ರೇವಣ ಸಿದ್ಧ ನೀನು ಗುರು ಆಗ್ಲಿ ಅಂತ ಹೇಳಿ ಹಾರೈಸಿ ಕಳಿಸ್ಯಾರ ಒಬ್ರು, ಅವ್ರು ಯಾರು? ಇಂಥವ್ರ ಹೆಸರು ಹೇಳಿದ್ರೆ ಯಾವಾರ ಕುಲ್ಲ ಬುಕ್ಕಿಗೆ ಹೆಚ್ಚಿ
ನೋಡು, ನೇರವಾಗಿ ಎಷ್ಟು ಪ್ರಶ್ನೆ ಎಷ್ಟು ಚಂದ ಕೇಳಕತ್ತಾರು.
ನಮ್ಮ ಬುಕ್ಕಿಗೆ ತಕ್ಕಂಗ ನಿಮ್ಮ ಉತ್ತರ ಬತ್ತಂದ್ರ ನಾವು ಚಪ್ಪಾಳಿಗೆ ಹೊಡಿಸ್ತೀವಿ ಇವತ್ತು. ನಾವು ಚಪ್ಪಾಳಿಗೆ, ನೀವು ನೀವು ಹೊಡ್ಸೋದು ಬೇಡ.
ಹೌದು, ನಾವು ನಿಮ್ಗೆ ಗುಲಾಲ್ ಹಸ್ತೀವಿ. ಹೌದು
ಇವತ್ತು ನಮ್ಮ ಬುಕ್ಕಿಗೆ ತಕ್ಕಂಗ ನಿಮ್ಮ ಉತ್ತರ ಬತ್ತದ ಕುರ್ಚಿ ಊರಾಗ ಇವತ್ತು ಹಾಸಿರುವ ಮಾಸ್ತರ್ ಅಂತ ಹವಾ.
ಹೌದಪ್ಪ, ಹೌದು.
ಯಾಕಂದ್ರ ದೊಡ್ಡವ್ರು ನೀವ, ಯಾಕಂದ್ರ ನಾವು ದೊಡ್ಡವ್ರು ಅನ್ನಂಗಿಲ್ಲ.
ಹಾ ಹೌದು.
ಯಾಕಂತ ಕೇಳು, ಏ ತಮ್ಮ ಕೂಗ್ ಹೊಡಿಬೇಡ, ಇನ್ನ ಕೂಗ್ ಹೊಡಿದ ಮಜಾ ಬ್ಯಾಳ ಬ್ಯಾಳ ಭಾರಿ ಐತಿ ನಮ್ಮ ಮುಂದ.
ಏ ಕೂಗ್ ಹೊಡಿಬೇಡ್ರಪ್ಪ ಈಗ. ನಾ ಹೇಳ್ತೀನಿ ನಿಮ್ ಕೂಗ್.
ಇದನ್ನ ಆಟ ಯಾಕೆ ಹೊಡಿ ಹೊಡೆದು ಹರಿವತ್ತು ಐತೈತಿ ನಿಮ್ಗೆ ಮಂಗಳಾರತಿ ಆದ ಬಳಕ.
ಹೌದು, ಹರೆ ಹೋತನ್ ಬೇಡ್ರಿ, ನಾ ನಸಿಕ್ನ್ಯಾಗ ಬಸ್ ಹತ್ತಿ ಹೋಗ್ಕಣ.
ಹೇ, ಇನ್ನು ಎರಡನೇ ಪ್ರಶ್ನೆ, ನಂದಿಗೆ ಮತ್ತು ಅಮೋಘ ಸಿದ್ಧನಿಗೆ
ಹೌದು. ನಂಬಿಕೆ ಮತ್ತು ಅಮೋಘ ಸಿದ್ಧನಿಗೆ.
ಇದ್ದ ಜಾಡಿ ಬಂಡಾರ ಚೀಲ ಬೆತ್ತ ಎಲ್ಲೈತಿ, ಯಾವ ತಾಲೂಕ, ಯಾವ ಜಿಲ್ಲಾ, ಯಾವ ಊರ, ಇಷ್ಟ ಹೇಳಿದ್ರೆ ಯಾವ ಕುಲ್ಲ
ಹೌದು ಹುಲಿ ಅಂತ ಪ್ರಶ್ನೆ.
ಬುಕ್ಕಿಗೆ ಹಚ್ಚಿದು.
ಹೌದು, ಪೆಟ್ಟಾಯ್ತೇನು?
ಹೇ, ಕೇಳಾಕ ಸಸಾರ ಐತಿ ಖರೆ.
ಓ ಹೌದು
ಮುಂದ್ ನೋಡೋಣ ಮುಂದ್ ಸರ್ ಹೆಂಗ್ ಬರ್ತಾರ.
ಹೌದು ಹಾ ಹಾ
ಮತ್ತೊಮ್ಮೆ ಕೇಳ್ಕೋರಿ, ನಂದಿಗೆ ಅಮೋಘ ಸಿದ್ಧನಿಗೆ ಇದ್ದ ಜಾಡಿ ಜಾಡಿ ಬಂಡಾರ ಚೀಲ ಬೆತ್ತ ಎಲ್ಲೈತಿ, ಯಾವ ಊರ, ಯಾವ ತಾಲೂಕ, ಯಾವ ಜಿಲ್ಲಾ?
ಹೌದಾ? ಹೌದು, ಅವ್ರ ನಂಬಿಕೆ ತಿಳ್ಕೊಂಡ್ರಿ ಮತ್ತ ನಂದಿಗಿ.
ನಂದಿ, ಅಮೋಘ ಸಿದ್ಧನ ನಂದಿ,
ಹೌದು, ನಂದಿ ಅಂದ್ರೆ ಎತ್ತ.
ಅವ್ ತಂದಿರ್ತಕ್ಕಂಥ ನಂದಿ, ಹೌದಿಲ್ಲ?
ಹೌದು. ಹ್ಞೂ
ಅದಕ್ಕೆ ಇವು ಎರಡು ಪ್ರಶ್ನೆ ನಮ್ಮ ಬುಕ್ಕಿನ ಪ್ರಕಾರ ಅದಾವ.
ಹೌದು
ಸರ್ ಮುಂದಿನ ಸಂಡಿಗೆ ಯಾವ ಪ್ರಕಾರ ಬುಕ್ ತಗೊಂಡ ಉತ್ತರ ಹುಡುಕಾಡ್ಕೊಂಡ್ ಬರ್ತಾರ ನೋಡೋಣ.
ಹೌದಿಪ್ಪ,
ಅದಕ್ಕ ನಮ್ಮ ಬುಕ್ಕಿಗೆ ಅವ್ರ ಉತ್ತರಕ್ಕ ನಮ್ಮ ಶಂಕರಣ್ಣಗಳು ಹೆಂಗ್ ಟ್ರೈಲ್ ಮಾಡ್ತಾರ ನೋಡೋಣ.
ನೋಡಪ್ಪ,
ಮುಂದ್ ಗಾಡಿ ಹೆಂಗ್ ಹೆಂಗ್ ಹೋಗ್ತದ ಹಂಗ ಬೆನ್ನ ಹತ್ತಾಕ್ ಬರ್ತೈತಿ. ಇನ್ ನಾಲ್ಕು ನುಡಿ ಚಾಲ್ ಹಾಡಿ
ಇವ್ರಿಗೆ ಉತ್ತರ ಸಿಗ್ತಾ ನೋಡ್ರಿ.
ಅದಕ್ಕ ಬಂದಾರ ಅವರು.
ಹಾಲು. ಅದಕ್ಕೆ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಕುಡಚಿ ಗ್ರಾಮದ ಗುರು ಹಿರಿಯರಿಗೆ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನು ಹೇಳಿ, ಹೋದ ಪಾಳ್ಯದೊಳಗೆ ಕಮಿಟಿ ನಿರ್ಣಯ ಪ್ರಕಾರವಾಗಿ ನಾವು ಸರ್ ಅವ್ರಿಗೆ ಎರಡು ಮ್ಯಾಳಿಗೆ ಒಂದು ಕಂಡೀಷನ್ ಹೇಳಿದ್ವಿ.
ಹೌದು ಹೇಳಿ. ಹೌದು ಹೌದಿಪ್ಪ
ಹಾಲು ಮತದೊಳಗ ಅದು ಕೇಳೋರಿಗೆ ತಿಳಿಬೇಕು. ಈಗ ನಮ್ಮ ಸರ್ ಅವ್ರು ಕೇಳಿದ್ರು, ಯಾಕಂದ್ರೆ ಪ್ರಶ್ನೆ ಕೇಳಿದ್ರೆ ಬಹಳ ಆನಂದದ ಪ್ರಶ್ನೆ ಇದು.
ಹೌದಿಪ್ಪ ಹೌದು
ಯಾಕಂದ್ರೆ ಅಮೋಘ ಸಿದ್ಧನ ಸಂತತಿ ಒಳಗ ಎಷ್ಟು ಚಂದ ಕೇಳಿದ್ರೆ ಪ್ರಶ್ನೆ ಅಂದ್ರೆ ಒಂದೊಂದು ಅಡಕ್ ಮಾಡ್ಯಾರ ಅವರು.
ಹೌದು.
ಯಾಕಂದ್ರೆ ಅಡಕ್ ಇರ್ಲಾರ್ದೆ ಪ್ರಶ್ನೆ ಆಗಲ್ಲ.
ಅಡಕಿಲ್ರಿ, ನೇರವಾಗಿ ಪ್ರಶ್ನೆ ಅದ.
ಹಾ, ಇಲ್ಲ, ಅಡಕ್ ಒಂದೊಂದು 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 ಶಬ್ದ ಅಡಕದ ಇರ್ಲಿ, ಅಡಕ್ ಅಡಕ್ ಇರ್ಲಾರ್ದ ಪ್ರಶ್ನೆ ಆಗುದಿಲ್ಲ. ಆದ್ರೂ ಕೂಡ ನಾ ಏನು ಹೇಳಿದ್ದೆಪ್ಪ ಅಂತ ಕೇಳಿದ್ರ,
ಏ ಮುದಿಕ ಸುಮ್ಕೊಂಡ್ರು ಯಪ್ಪ.
ಮೊದಲಿಂದ ಅಕ್ಷರ ಅನ್ನತಕ್ಕಂಥದ್ದು ಅಡಕಾಗಬಾರ್ದು, ಹೆಸರಿಟ್ಟು ನೇರವಾಗಿ ಪ್ರಶ್ನೆ ಆಗಿರ್ಬೇಕು.
ಹೌದು
ಅದು ಒಂದ್ ಸ್ವಲ್ಪ ನಮಗೆ ಸಿದ್ಧಾರ್ಥಿ ರೂಪದೊಳಗೆ ಇದ್ದಿರ್ಬೇಕು, ನೋಡಕ್ ಹೋದ್ರೆ ಬುಕ್ಕಿಗೂ ಟಚ್ ಇರಬೇಕು ಅನ್ನತಕ್ಕಂಥ ನಾವು ಮಾತು ಕೇಳಿದ್ದೆ.
ಹೌದು ಹಾ ಹಾ
ಆದ್ರೂ ಕೂಡ ನಮ್ಮ ಸರ್ ಅವರು ಒಳಗ ಒಂದ್ ಅಡಕ್ ಇಡೋ ಜಾಗಕ್ಕೆ ಒಂದ್ ಎರಡು ಮೂರು ಅಡಕ್ ಇಟ್ಟಾರ. ಸ್ವಲ್ಪ ಸರ್ ಮುಂದಿನ ಪಾಳೆ ಕರೆಯಕೋತ್ ನೀವು ಪ್ರಶ್ನೆಗಳು ನಮ್ಮ ಸರ್ ಅವ್ರು ಯಾವ ತರ ಕೇಳಿದ್ರಲ್ಲ, ನೇರವಾಗಿ ನಿಮ್ಮ ಜಾಡಿ ಒಳಗ, ನಿಮ್ಮ ಕಂಬಳಿ ಒಳಗ, ನಿಮ್ಮ ಅಮೋಘಸಿದ್ಧನ ಸಂಪ್ರದಾಯದೊಳಗ ಯಾವ ಪ್ರಕಾರ ಹೆಸರು ಎಟ್ಟು ಒಂದೇ ಅಕ್ಷರಗಳನ್ನ ಅಡಕ್ ಮಾಡಿ ಹೆಂಗ ಪ್ರಶ್ನೆ ಕೇಳ್ಯಾರಲ್ಲ, ನೇರವಾಗಿ ಮುಂದಿನ ಪಾಳಕ್ಕೆ ಆ ತರ ನೀವು ಎರಡು ಕ್ವಶನ್ಗಳನ್ನ ತಕೊಂಡು ಮಾಳಿಂಗರಾಯನ ಸಂತತಿಯೊಳಗ ಏನು ನಿಮ್ಗೆ ಅಡಕ್ ಆಗ್ಯದ, ಎಲ್ಲಿ ನಿಮ್ಗೆ ಅಡಕ್ ಅನಸ್ತದ, ನಾಲ್ಕು ಮಂದಿಗೂ ಅದು ತಿಳಿಯುವಂಗ ಪ್ರಶ್ನೆ ಇರಬೇಕು.
ನೇರವಾಗಿ ಕೇಳ್ರಿ. ಹೌದಪ್ಪ ಹೌದು ಹೌದು ತಿಳಿವಂಗ ಹೌದು.
ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನಮ್ಮ ಸರ್ ಅವರು, ಆ ನಾವ್ ಒಬ್ಬರೇ ಇದೀವಿ, ಹಾಡೋರು ನಾವೇ, ಮಾತಾಡೋರು ನಾವೇ, ನಮಗೆ ಟೈಮಿಂಗ್ ಅಭಾವ ಕಮ್ಮಿ ಇರೋ ಕಾರಣ ನಮ್ಗೆ ಪ್ರಶ್ನೆ ಸಿಕ್ಕಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ಯಾರ.
ಹೌದು. ಇವ್ರು ಒಬ್ರೇ ಇದ್ರೆ ಏನ್ ರೊಕ್ಕ ಕಡಿಮೆ ತಗೋತಾರನ್ರಿ?
ಕೊಡಾಟ ಕೊಡ್ಬೇಕಲ್ರಿ.
ರಗಡ್ ಹೇಳಟ ತೊಂದರತ್ರಿ.
ಹೌದ್ ಹೌದ್ ಹಾ ಹಾ
ಇರ್ಲಿ, ಯಾಕಪ್ಪ ಅಂತಂದ್ರ ಇವತ್ತು ಕಮಿಟಿ ನಿರ್ಣಯನೇ ಕೊನೆ ನಿರ್ಣಯ.
ಹೌದಪ್ಪ.
ಯಾಕಂದ್ರ ನಾವು ಎಲ್ಲರೂ ಹಾಡೋರು, ನಾವು ಕಮಿಟಿ ಮಾಡೋರು, ಈ ದೈವಕ್ಕೆ ಒಂದು ಮಕ್ಕಳು ಇದ್ದಂಗೆ ಇವತ್ತ.
ಸರ್, ಇನ್ಕತಕ ನಮ್ಮ ಗುರುಗಳ ಪ್ರಶ್ನೆ ಕೇಳಿದ ಅವು ಸುಳ್ಳು ಅದವಲ್ರಿ?
ಏ ಸುಳ್ಳಾದ್ವ ನಾಕ್ ಹೋಗ್ಬೇಡ್ರಿ, ನೀನು ಕೇಳ್ಯಾರ ಕೇಳ ಇರ್ಲಿ. ಯಾಕೆ ಬತ್ ಕೇಳಿದ್ರ ಆ ಅಡಕದಾವ ಇರ್ಲಿ.
ಅವು ಅಡಕದಾವ್ರಿ.
ನಮ್ಮಲ್ಲಿ ಒಂದ್ ಅಡಕ್, ನೀವು ಒಂದ್ ಅಡಕ್ ಮಾಡ್ರಿ, ಅವ್ರ ಒಂದ್ ಎರಡು ಅಡಕ್ ಮಾಡ್ಯಾರ.
ಇಲ್ಲಿ ನಮಗ್
ದಯವಿಟ್ಟು ಮುಂದಿನ ಪಾಳ್ಯಕ್ಕೆ ಆ ತರ ಅಡಕ್ ಮಾಡ್ಬೇಡ್ರಿ.
ನಮ್ಗೆ ಹುಡುಕ್ಯಾಡುವಂಗೆ ಹೇಳ್ರಿ ಮತ್ತ ಸುಮ್ಮ ನಾವು ನೇರವಾಗಿ ಪ್ರಶ್ನೆ ಕೇಳೇವ್ರಿ.
ಇಲ್ಲ, ಈಗ ನಾ ಒಂದ್ ಮಾತು ಹೇಳ್ತಾನೆ ಬಸನ, ಈಗ ನೇರವಾಗಿ ಅವ್ರ ಪ್ರಶ್ನೆ ಕೇಳ್ಯಾರಲ್ಲ, ಅವರು ಎರಡು ಅಡಕ್ ಇಟ್ಟಾರ ಒಳಗ.
ಏನ್ರಿಪ್ಪ? ಹೌದು ಹೌದು
ಹಾ, ಎರಡು ಅಡಕ್ ಇಟ್ಟಾರ, ನೀವು ಒಂದ್ ಅಡಕ್ ಇಟ್ಟು ಕೇಳ್ರಿ. ಅಡಕ್ ಅಂದ್ರೆ ಅಡಕ್ ಆಯ್ತು, ಅದು ಅಡಕ್ ಇರ್ಲಾದ್ರ ಪ್ರಶ್ನೆ ಆಗೋದಿಲ್ಲ.
ಹೌದು
ಇರ್ಲಿ, ಯಾಕಂದ್ರೆ ಈಗ ನೀವು ಶಕ್ಕಿಲ್ಲ ಅಂದ್ರೆ ಮುಂದಿನ ಪಾಳ್ಯಕ್ಕೆ ನಮ್ಮ ಸರ್ ಅವರು ಅವ್ರು ಯಾರು ಕೇಳ್ಯಾರ ನೋಡು, ಅವು ಎರಡು ಬುಕ್ಕ ತಂದು ಅವ್ರು ಉತ್ತರ ಕೊಟ್ಟು ಮುಂದೆ ಎರಡು ಪ್ರಕಾರ ನೀವು ನೀವು ಯಾವ ಪ್ರಕಾರ ಕೇಳಿರ್ಲ ಅದೇ ಪ್ರಕಾರ ಒಂದೇ ನೋಡಿ ಅಡಕ್ ಇಡ್ರಿ ಒಳಗೆ.
ಹೌದು ಕೊಟ್ಟು ಹೌದು ಹೌದು ಹೌದು
ಎರಡು ಮೂರು ಅಡಕ್ ಇಡಕ್ ಹೋಗ್ಬೇಡ್ರಿ, ಒಂದೇ ನೋಡಿ ಅಡಕಿಟ್ಟು ನಮ್ಮ ಮಾಳಿಂಗರಾಯನ ಈ ಮಾಳಿಂಗರಾಯನ ಮ್ಯಾಳಿಗೆ ಮಾಳಿಂಗರಾಯನ ಸಂತತಿ ಒಳಗೆ ಏನು ನಿಮಗೆ ಸಂಶಯ ಬರ್ತದಲ್ಲ ಅದು ನೋಡಿದವ್ರಿಗೆ ನಾಲ್ಕು ಮಂದಿಗೆ ತಿಳಿಯಂಗಿರ್ಬೇಕು, ಅದು ಬುಕ್ಕಾಕು ಹತ್ತಿರ್ಬೇಕನ್ನತಕ್ಕಂಥ ಅಂತ ಎರಡು ಪ್ರಶ್ನೆ ತಕೊಂಡ್ ಬರ್ರಿ ಅಂತಕ್ಕಂಥ ಮಾತು ಹೇಳಿ ಈಗ ಮುಂದಿನ ಪಾಳ್ಯಕ್ಕೆ ಸರ್ ಅವರು ನೀವು ಆ ಹಾಕಿರ್ತಕ್ಕಂಥ ಪ್ರಶ್ನೆಕ ನಮ್ಮ ಸರ್ ಅವ್ರಿಗೆ ಆ ಸಿಕ್ಕಿರಂತಕ್ಕಂಥ ಮಾತನ್ನು ಹೇಳ್ಯಾರ.
ಹೌದು ಹೌದು ಹೇಳಿ. ಹೌದು
ನೀವು ನಿಮ್ಮ ಪ್ರಶ್ನೆಗೆ ಉತ್ತರ ನೀವೇ ತಕೊಂಡು ಬಂದು ಮುಂದೆ ಎರಡು ಪ್ರಶ್ನೆ ಮಾಡಿರ್ತೇಳಿ ನಿಮ್ಗೆ ಅಂತ.
ಓಕೆ ಓಕೆ ಸರ್, ನೀವು ಕಮಿಟಿ ಅವ್ರನ್ರಿ?